ಎಲ್ಲ ಸಹೋದರ ಸಹೋದರಿಯರನ್ನು ಇವತ್ತಿನ ಈ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಕಳೆದ ಸಂಚಿಕೆಯಲ್ಲಿ ನಕ್ಷತ್ರ ನೀಡಿದ ಶುಭ ಸಂದೇಶ, ಈ ಸಂದೇಶವು ಕ್ರಿಸ್ಮಸ್ ಹಬ್ಬದಲ್ಲಿ ಅಡಗಿರುವಂತಹ ಮಾರ್ಮಿಕ ವಿಷಯಗಳನ್ನು ನಮಗೆ ತಿಳಿಸಿತು. ಇನ್ನೂ ಆಳವಾಗಿ, ಇನ್ನೂ ಕೂಲಂಕುಷವಾಗಿ ಇದರಲ್ಲಿ ಅಡಗಿರುವ ಮತ್ತಷ್ಟು ವಿಷಯಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ನಕ್ಷತ್ರ ನೀಡಿದ ಶುಭ ಸಂದೇಶ. ಈ ಸಂದೇಶ ಭಾಗಕ್ಕಾಗಿ ಸಿದ್ಧವಾಗುತ್ತಿರುವಂತಹ ಸಂದರ್ಭದಲ್ಲಿ ಕೆಲವೊಂದು ಪ್ರಶ್ನೆಗಳು ಕುತೂಹಲ ಕೆರಳಿಸಿದವು. ಆ ಪ್ರಶ್ನೆಗಳೇ ಇವತ್ತಿನ ಸಂದೇಶ ನೀಡಲು ಕಾರಣವಾಯಿತು. ಆ ಪ್ರಶ್ನೆ ಇದಾಗಿದೆ: ಯೇಸುಸ್ವಾಮಿ ಹುಟ್ಟಿದಂಥ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಎಷ್ಟೋ ಜನರಿದ್ದರು. ಆದರೆ ದೇವರ ಜನನದ ಶುಭ ಸಂದೇಶ ಕೆಲವರಿಗೆ ಮಾತ್ರ ತಲುಪಿತು. ಮೂಡಣ ದೇಶದಲ್ಲಿ ಇದ್ದಂತಹ ಜೋಯಿಸರು, ಬೆತ್ಲೆಹೇಮಿನಲ್ಲಿ ಇದ್ದಂಥ ಕುರುಬರು, ಹೀಗೆ ಕೆಲವರಿಗೆ ಮಾತ್ರ ಶುಭ ಸಂದೇಶ ಪ್ರಕಟಿಸಲ್ಪಟ್ಟಿತು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ತುಂಬಾ ತವಕ ಪಡ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ಬೇಗ ಉತ್ತರ ಸಿಗಲಿಲ್ಲ. ಆದರೆ ಭಾನುವಾರ ದೇವರ ಸನ್ನಿಧಾನದಲ್ಲಿ ಆರಾಧಿಸುವಂಥ ಸಂದರ್ಭದಲ್ಲಿ ನನಗೆ ಈ ಪ್ರಶ್ನೆಗೆ ಉತ್ತರ ದೇವರಾತ್ಮನು ನೀಡಿದನು. ಈ ಮಾರ್ಮಿಕವಾದ ಉತ್ತರವನ್ನು ಇವತ್ತಿನ ಈ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂಚಿಕೆಗೆ ಹೋಗೋಣವಾ? ಲೋಕವೆಲ್ಲ ಪಾಪ ಶಾಪಗಳೆಂಬ ಕಾರ್ಗತ್ತಲೆ ಕವಿದುಕೊಂಡ ಕಾಲವದು. ಅಂತಹ ಕಾಲದಲ್ಲೂ ಈ ಕಾರ್ಗತ್ತಲೆ ಅಡಗಿಸುವ, ತೊಲಗಿಸುವ ಹಾಗೂ ಜನರನ್ನು ಕತ್ತಲೆಯಿಂದ ಬಿಡಿಸಿ ಬೆಳಕಿನ ಕಡೆಗೆ ನಡೆಸುವ ಬೆಳಕೊಂದು ಉದಯಿಸಬೇಕೆಂದು ಕೆಲವೊಂದು ಕಣ್ಣುಗಳು ಆ ಬೆಳಕಿನ ಆಗಮನಕ್ಕಾಗಿ, ಉದಯಕ್ಕಾಗಿ ತವಕದಿಂದ ಕಾಯ್ದುಕೊಂಡಿದ್ದವು. ಕಾಯ್ದು ಕಾಯ್ದು ಕಣ್ಣುಗಳು ಕಾಂತಿ ಕಳೆದುಕೊಳ್ಳಲಿಲ್ಲ, ನಿರಾಸೆಗೆ ಒಳಗಾಗಲಿಲ್ಲ, ನಿರೀಕ್ಷೆಯನ್ನು ಕಳೆದುಕೊಳ್ಳಲಿಲ್ಲ. ಇನ್ನೂ ತೀಕ್ಷ್ಣವಾಗಿ ತೇಜಸ್ಸಿನಿಂದ ಆ ಕಣ್ಣುಗಳು ಆ ಬೆಳಕಿನ ದರ್ಶನಕ್ಕಾಗಿ ತವಕದಿಂದಿರುವಾಗ ಆ ಕಾರ್ಗತ್ತಲಿನಲ್ಲೇ ದೊಡ್ಡ ಬೆಳಕೊಂದು ಉದಯಿಸಿತು. ದರ್ಶನಕ್ಕಾಗಿ ಕಾಯ್ದುಕೊಂಡಿದ್ದ ಪ್ರತಿಯೊಂದು ಕಣ್ಣುಗಳನ್ನು ತೃಪ್ತಿಪಡಿಸಿತು. ಮೂಡಣ ದೇಶದಲ್ಲಿ ಆ ಬೆಳಕಿನ ದರ್ಶನಕ್ಕಾಗಿ ಕಾಯ್ದು ಕುಳಿತಿದ್ದ ಕಣ್ಣುಗಳಿಗೆ ನಕ್ಷತ್ರವೊಂದು ಪ್ರಕಟವಾಗಿ ಯೇಸುವಿನ ಜನನದ ಶುಭ ಸಂದೇಶವನ್ನು ಮೌನವಾಗಿ ಜೋಯಿಸರಿಗೆ ಪ್ರಕಟಿಸಿತು. ಅದನ್ನರಿತ ಜೋಯಿಸರು ಕ್ರಿಸ್ತನೆಂಬ ಬೆಳಕಿನ ದರ್ಶನಕ್ಕಾಗಿ ಆಗಲೇ ಆ ನಕ್ಷತ್ರವನ್ನು ಹಿಂಬಾಲಿಸಿದರು ಹಾಗೂ ದರ್ಶನವನ್ನು ಪಡೆದು ಕೃತಾರ್ಥರಾದರು. ಬೆತ್ಲೆಹೇಮೆಂಬ ದಾವೀದನೂರಿನಲ್ಲಿ ಆ ಬೆಳಕಿನ ದರ್ಶನಕ್ಕಾಗಿ ಕಾಯ್ದು ಕುಳಿತಿದ್ದ ಕಣ್ಣುಗಳಿಗೆ ದೂತನೊಬ್ಬನು ರಕ್ಷಕನೊಬ್ಬನು ಹುಟ್ಟಿದ್ದಾನೆಂದು ಕುರುಬರಿಗೆ ಶುಭ ಸಂದೇಶವನ್ನು ಪ್ರಕಟಿಸಿದ ಕೂಡಲೇ ಕುರುಬರು ಯೇಸುವನ್ನು ದರ್ಶಿಸಲು ಮುಂದಾದರು. ಕೊನೆಗೂ ದರ್ಶನವನ್ನು ಹೊಂದಿ ಧನ್ಯರಾದರು. ಆ ಬೆಳಕಿನ ದರ್ಶನಕ್ಕಾಗಿ ಕಾಯ್ದು ಕುಳಿತಿದ್ದ ಸಿಮೆಯೋನನು ಯೆರೂಸಲೇಮಿನಲ್ಲಿ. ಆಗ ಪವಿತ್ರಾತ್ಮನು ದೈವೋಕ್ತಿಯನ್ನು ಸಿಮೆಯೋನನಿಗೆ ನುಡಿದನು. ಅದನ್ನು ಗಮನಿಸಿದ ಸಿಮೆಯೋನನು ಯೆರೂಸಲೇಮಿನ ದೇವಾಲಯಕ್ಕೆ ಆ ರಕ್ಷಕನ ದರ್ಶನಕ್ಕಾಗಿ ಹಂಬಲಿಸುತ್ತಾ ಆಲಯವನ್ನು ಸಂದರ್ಶಿಸಿದ. ಯೇಸುವನ್ನು ದರ್ಶಿಸಿದ ಸಾರ್ಥಕತೆಯನ್ನು ಪಡೆದುಕೊಂಡ. ಯೆರೂಸಲೇಮಿನ ದೇವಾಲಯದಲ್ಲೇ ದೇವರ ಸೇವೆಯಲ್ಲೇ ನಿರತಳಾಗಿದ್ದ ಅನ್ನಳೆಂಬ ಪ್ರವಾದಿನಿ ಆ ಬೆಳಕಿಗಾಗಿ ಕಾಯ್ದುಕೊಂಡಿದ್ದಳು. ಆ ಆಲಯದಲ್ಲೇ ಆಕೆಯ ಸೇವೆಯ ನಿಮಿತ್ತ ಯೇಸು ದರ್ಶನ ನೀಡಿದ ಹಾಗೂ ಆಕೆಯನ್ನು ತೃಪ್ತಿಪಡಿಸಿದ.